ಅಲೋವೆರಾ ಜೆಲ್ಲು ಮತ್ತು ಸೀಗೆಕಾಯಿ ಉಪಯೋಗಿಸ್ಕೊಂಡು ಯಾರೂ ಡೈ ಮಾಡಲ್ಲ ಅಲ್ವಾ? ನೀವೇ ಥಿಂಕ್ ಮಾಡಿ, ಅಲೋವೆರಾ ಜೆಲ್ಲು ಮತ್ತು ಸೀಗೆಕಾಯಿ ಉಪಯೋಗಿಸ್ಕೊಂಡು ಡೈ ಮಾಡ್ಬೋದಾ? ಇಲ್ಲ ಅಲ್ವಾ? ಯೆಟ್ ಅಗೇನ್ ಇವತ್ತು ನಾನು ಅದನ್ನು ಪ್ರೂವ್ ಮಾಡೋಕ್ಕೆ ಹೊರಟಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಸುಮಾರು ಜನಕ್ಕೆ ಗ್ರೇ ಹೇರ್ಸ್ ಒಂದು ಪ್ರಾಬ್ಲಮ್ ಆಗಿರುತ್ತೆ. ಈಗ ಮೊದಲೆಲ್ಲ 40 ವರ್ಷದ ಮೇಲೆ ಬರ್ತಿದ್ದಿದ್ದು ಗ್ರೇ ಹೇರ್ಸು, 40-50 ವರ್ಷ, ಈಗ 20 ವರ್ಷಕ್ಕೆ ಶುರುವಾಗೋಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಲೈಫ್ ಸ್ಟೈಲ್, ನಮ್ಮ ಫುಡ್ ಹ್ಯಾಬಿಟ್ಸು, ಮತ್ತು ನಾವು ತಲೆಗೆ ಎಣ್ಣೆ ಹಚ್ಚದೇ ಇರೋದು, ಮತ್ತು ಇದು ಶ್ಯಾಂಪೂ ಯೂಸ್ ಮಾಡೋದು. 1 ರೂಪಾಯಿ 2 ರೂಪಾಯಿಗೆಲ್ಲ ಶ್ಯಾಂಪು ಸಿಕ್ಬಿಡುತ್ತೆ, 2 ನಿಮಿಷ ಉಜ್ಜಿಬಿಡ್ತೀವಿ ಅಲ್ವಾ? ಸೊ ಯಾರಿಗೂ ಸೀಗೆಕಾಯಿನ ಹಾಕ್ಕೊಂಡು ಸ್ನಾನ ಮಾಡೋಷ್ಟು ಪೇಷನ್ಸು ಇಲ್ಲ, ಟೈಮು ಇಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಅಟ್ಲೀಸ್ಟ್ ನಮ್ಗೆ ಆ ಪೇಷನ್ಸು ಟೈಮ್ ಇಲ್ಲ ಅಂದರೆ ಇನ್ನೊಂದು ರೆಮಿಡಿ ಹೇಳ್ಕೊಡ್ತೀನಿ ನಿಮಗೆ. ಕಾಯಿ ಅಲೋವೆರಾ ಜೆಲ್ ಯೂಸ್ ಮಾಡಿಕೊಂಡು ಹೇರ್ ಡೈ ತಂದಿದ್ದೀನಿ. ಅದು organic hair dye. Just imagine ಮಾಡಿ, ಅವೆರಡರಲ್ಲಿ ಆಗುತ್ತಾ? ಇಲ್ಲ ಅಲ್ವಾ? ಸೊ ಆಗತ್ತೆ ಅಂತಲೇ ಇವತ್ತಿನ ವಿಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೊಸಬ್ರು ಯಾರಾದರೂ ನೋಡ್ತೀರಿ ಗೊತ್ತಲ್ಲ, ಲೈಕ್ ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಈಗ ಕೆಮಿಕಲ್ ಹೇರ್ ಡೈ ಫುಲ್ಲು ಬಿಳಿ ಕೂದಲಿದೆ ಅಂತ ಇಟ್ಕೊಳ್ಳಿ, ನಿಮಗೆ ಒಂದು 10 ನಿಮಿಷ 15 ನಿಮಿಷದಲ್ಲಿ ಅದು ಕಪ್ಪಗಾಗುತ್ತೆ. ಯಾಕೆ? ಕೆಮಿಕಲ್ ಇದೆ. ಒಂದು ತಿಂಗಳು ಬರುತ್ತೆ ಅದು. ನಮ್ಮ ಹೇರ್ ಡೈ ಇವತ್ತು 40 ದಿನ ಬರುತ್ತೆ. ಅದು ಆರ್ಗ್ಯಾನಿಕ್ ಹೇರ್ ಡೈ. ಸೊ 30ರಿಂದ 40 ದಿನ. ಹಂಗಂತ ನೀವು ಅದನ್ನು ಹಾಕ್ಕೊಂಡು ದಿನಾ ಉಜ್ಜೋದಲ್ಲ, ಆಯಿತಾ? ಕಾನ್ಸಂಟ್ರೇಟ್ ಮಾಡಿ ಉಜ್ಜೋದಲ್ಲ. ಡೈ ಅಂದರೆ ಡೈ ಅಂತಲೇ ಅರ್ಥ. ಆ ನಿಟ್ಟಿನಲ್ಲಿ ಇವತ್ತೊಂದು ರಾಮಬಾಣ ತಂದಿದ್ದೀನಿ. ಎಟ್ಟೆಗೆ ಇದಕ್ಕೂ ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕಾದ್ರೆ organic hair dye. Chemical hair dye ಏನಾಗುತ್ತೆ, ಅದು ನಿಮ್ಮ ಕೆಲವ್ರಿಗೆ ಅದು ಇಚ್ಚಿಂಗ್ ಥರ ಆಗುತ್ತೆ. ಕೆಮಿಕಲ್ ಹೇರ್ ಡೈ ನಿಮ್ಮ ಕೂದಲುಗಲ್ಲ, ಅದು ಒಳಗಡೆನೂ ಹೋಗಿ ತರಾವರಿ ಕಾಯಿಲೆಗಳು ಬರುತ್ತೆ, ಇನ್ಕ್ಲೂಡಿಂಗ್ ಕ್ಯಾನ್ಸರ್, ತರಾವರಿ ಕಾಯಿಲೆ. ಯಾಕೆ ದುಡ್ಡು ಕೊಟ್ಟು ಯಾಕೆ ಕಾಯಿಲೆ ತೊಗೊಳ್ಬೇಕು ಅಲ್ವಾ? ಆರ್ಗ್ಯಾನಿಕ್ಕಾಗಿ ಸೀಗೆಕಾಯಿ, ಅಲೋವೆರಾ ಜೆಲ್ಲು, ಆಮ್ಲ, ಹೈಬಿಸ್ಕಸ್ಸಿಂದ ಮಾಡಿರೋಂಥ ನಮ್ಮ ಬ್ಲ್ಯಾಕ್ ಹೆನ್ನ ಯೂಸ್ ಮಾಡೋಣ ಇವತ್ತಿನ ವೀಡಿಯೋಲಿ. ಓಕೆ, ಬ್ಲ್ಯಾಕ್ ಹೆನ್ನ ವೆರೈಟಿಯಾಗಿ ಸಿಗುತ್ತೆ ನಿಮಗೆ ಮಾರ್ಕೆಟಲ್ಲಿ. ಬಟ್ ನಾನು ಬಳಸ್ತಿರೋ ಬ್ಲ್ಯಾಕ್ ಹೆನ್ನಲ್ಲಿ ಇಷ್ಟೇ ಕಾಂಪೊನೆಂಟ್ಸ್ ಇರೋದು. ಅಂದರೆ ಮೆಹಂದಿ ಇದೆ, ಖಾತಾ ಪೌಡ್ರ್ ಅಂತಿದೆ ನೋಡಿ, ಇದು ಖಾತಾ ಪೌಡ್ರ್ ಅಂತ ಹೇಳ್ತಾರೆ. ಇದು ಮರದ ಚಕ್ಕೆ. ಮರದ ಚಕ್ಕೆಯಲ್ಲಿ ನಿಮ್ಗೇನು ಕಾಯಿಲೆ ಬರೋಲ್ಲ, ಯಾವುದು ಇದು ಬರೋಲ್ಲ ಅಲ್ವಾ ಪ್ರಾಬ್ಲಮ್ಮು ಕೂದಲಿಗೆ. ಸೊ ಈ ಮರದ ಚಕ್ಕೆನ ಯೂಸ್ ಮಾಡಿಕೊಂಡು ಮಾಡಿದಂಥ ಅದ್ಭುತವಾದ ಹೇರ್ ಡೈ ಇದು ನೋಡಿ, ಖಾತಾ ಪೌಡ್ರ್ ಅಂತ ಕಾಣ್ತಿದೆಯಾ ನಿಮಗೆ? ಎಸ್, ಇದೇ ಆ ಸೀಕ್ರೆಟು ಇವತ್ತು ಹೇಳ್ತಿದ್ದೀನಿ ನೋಡಿ. ಸೊ ಇದನ್ನು ಹೈಬಿಸ್ಕಸ್ಸು ಮತ್ತು ಶೀಗೆಕಾಯಿ, ಆಮ್ಲ, ಅಲೋವೆರಾ ಜೆಲ್ ಯೂಸ್ ಮಾಡ್ಕೊಂಡು ಮಾಡಿದಂಥ ಅದ್ಭುತವಾದ ಹೇರ್ ಡೈ. ಎಲ್ಲೂ ನೋ ಕೆಮಿಕಲ್ಸ್. ಓಕೆ, ನಿಮಗೆ ಅದು 30ರಿಂದ 40 ದಿನದವರೆಗೂ ಬರುತ್ತೆ. ಅದ್ರ ಜೊತೆಗೆ ನೀವು ನಾ ಹೇಳ್ದಂಗೆ ಶೀಗೆಕಾಯಿ ಮಾಡಿಟ್ಕೊಂಡ್ರೆ ನಿಮ್ಮ ಕೂದಲು ಅದ್ಭುತ ಅಂತಲೇ ಹೇಳ್ತೀನಿ. ಯೂಶ್ವಲಿ ಕೆಮಿಕಲ್ ಹೇರ್ ಡೈ ಹಾಕಬೇಕಾದ್ರೆ ಏನಂತೆ, ಕೂದಲಲ್ಲಿ ಎಣ್ಣೆ ಇರಬಾರ್ದು ಹಾಗೆ ಹಿಂಗೆ ಅಂತಾರೆ. ಬಟ್ ನಮ್ಮ ಹೇರ್ ಡೈಗೆ ಎಣ್ಣೆ ಇದ್ದರೂ ಒಂದೇ, ಎಣ್ಣೆ ಇಲ್ಲದಿದ್ರೂ ಒಂದೇ, ಒಂದೇ ಎಫೆಕ್ಟ್ ಕೊಡುತ್ತೆ. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡಬೇಕು. ಓಕೆನಾ? ಬನ್ನಿ ಒಂದ್ಸಲ ನೋಡ್ಕೊಂಬಂದ್ಬಿಡಿ ಯಾವ್ದು ಪ್ರಾಡಕ್ಟು, ಯಾವ್ದು ಯೂಸ್ ಮಾಡ್ತಿದ್ದೀನಿ, ಹೆಂಗೆ ರೆಡಿ ಮಾಡಿದ್ದೀನಿ.
ಯಾರು ಹೇರ್ ಡೈಗೆ ಅಲೋವೆರಾ, ಆಮ್ಲ ಎಲ್ಲ ಹಾಕಿಲ್ಲ ಅಲ್ವಾ? ಸುಮಾರು ಜನ ಕೆಮಿಕಲ್ ಹೇರ್ ಡೈ ಹಾಕ್ಕೊಳ್ತೀವಿ. ಅದರಲ್ಲಿ 30 ನಿಮಿಷದಲ್ಲಿ ನಿಮಗೆ ಏನಂತೀವಿ, ಕಲರ್ ಬಂದುಬಿಡುತ್ತೆ, ಬ್ಲ್ಯಾಕ್ ಆಗೋಗುತ್ತೆ. ಯಾಕೆ ಅಂದರೆ ಅದರಲ್ಲಿ ಕೆಮಿಕಲ್ ಇರುತ್ತೆ, ಅದಕ್ಕೆ ನಿಮಗೆ ಬ್ಲ್ಯಾಕ್ ಆಗುತ್ತೆ. ಇವತ್ತು ನಾನು ತಂದಿರೋದು ಬ್ಲ್ಯಾಕ್ ಹೆನ್ನ. ಈ ಬ್ಲ್ಯಾಕ್ ಹೆನ್ನ ಯಾವುದ್ರಲ್ಲಿ ಮಾಡಿದ್ದಾರೆ ಅಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಆಮ್ಲ, ಅಲೋವೆರಾ ಜೆಲ್ಲು, ಹೈಬಿಸ್ಕಸ್ ಇದು ಮೂರು ಬಳಸ್ಕೊಂಡು ಮೆಹಂದಿನ ಬೇಸಾಕಿಟ್ಕೊಂಡು ಕಾತಾ ಪೌಡ್ರು ಹಾಕಿ ಇಂಡಿಗೋ ಹಾಕಿ ಮಾಡಿರೋಂಥ ಅದ್ಭುತವಾದ ಹೇರ್ ಡೈ ಅಂದರೆ black henna. No side effects, but patch test is necessary ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಹೋಗೋಣ. Welcome to Hema Nagaraj Vlogs. ನಾನು ಹೇಮಾ. ನೋಡಿ, ಈಗಾಗಲೇ ನಾನು ಈ ವಿಡಿಯೋ ಮಾಡೋಕ್ಕೆ ಮುಂಚೆ ಒಂದು ಫುಲ್ ಪ್ಯಾಕೆಟ್ನ ಖಾಲಿ ಮಾಡ್ಕೊಂಡಿದ್ದೀನಿ. ಓಕೆ, ಅದರದ್ದೇ ಇದು ಇನ್ನೊಂದು ಪ್ಯಾಕೆಟ್ ತರಿಸಿರೋದು ನೋಡಿ, ಓಪನ್ ಮಾಡ್ಕೊಂಡಿದ್ದೀನಿ. ಒಂದು ಫುಲ್ ಖಾಲಿ ಮಾಡಿದ್ದೀನಿ, ಇದು ಇನ್ನೊಂದು. ಆಯಿತಾ? ನಮ್ಮ ಎಟ್ಟಾಗೆ ನೀವು ಬ್ಲ್ಯಾಕ್ ಹೆನ್ನ ನೋಡಿ, ನಿಮಗೆ ಹೊರಗಡೆನೂ ಬ್ಲ್ಯಾಕ್ ಹೆನ್ನ ಸಿಗುತ್ತೆ, ಬಟ್ ಅದರೊಳಗೆ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಮುಖ್ಯ. ನಮ್ಮ ಬ್ಲ್ಯಾಕ್ ಹೆನ್ನಾಲಿ ಅವ್ರು ಯೂಸ್ ಮಾಡ್ತಿರೋದು ಆಮ್ಲ, ಹೈಬಿಸ್ಕಸ್, ಅಲೋವೆರಾ ಜೆಲ್. ಯಾರು ಅಲೋವೆರಾ ಜೆಲ್ ಹಾಕಿ ಹೇರ್ ಡೈ ಮಾಡಲ್ಲ ನನಗೆ ಗೊತ್ತಿರೋ ಪ್ರಕಾರ ಅಲ್ವಾ? ಮತ್ತು ಶೀಗೆಕಾಯಿ ಇದೆ ಇದರಲ್ಲಿ ಶೀಗೆಕಾಯಿ ಇದೆ. ಸೊ ಶೀಗೆಕಾಯಿ ಅಲೋವೆರಾ ಜೆಲ್ ಹಾಕಿ ಯಾರೂ ಹೇರ್ ಡೈ ಮಾಡಲ್ಲ ಅಲ್ವಾ? ಸೊ ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ, ಜಾಸ್ತಿ ತಡ ಮಾಡೋದು ಬೇಡ. ನೆಟ್ಟಾಗಿ ನಾನು ಇದನ್ನು ಓಪನ್ ಮಾಡಿ ಯೂಸ್ ಮಾಡಿ ನೋಡಿ. ಫಸ್ಟ್ ಒಂದು ಪ್ಯಾಕೆಟ್ನ ಖಾಲಿ ಮಾಡಿದ್ದೀನಿ ನಿಮ್ಮ ಎದುರುಗೇ. ಇದು ಸೆಕೆಂಡ್ ಪ್ಯಾಕೆಟ್ ನಾನು ತರಿಸಿದ್ದು, ಅದರಲ್ಲೂ ಯೂಸ್ ಮಾಡಿ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಮತ್ತು ನಿಮ್ಗೆ ಹೊರಗಡೆನೂ ಬ್ಲ್ಯಾಕ್ ಹೆನ್ನ ಸಿಗುತ್ತೆ, ಆಯಿತಾ? ನಾನು ಸಿಗಲ್ಲ ಅಂತ ಹೇಳಲ್ಲ, ಸಿಗುತ್ತೆ. ಎಟ್ಟಾಗಿ ಅದಕ್ಕೆ ಏನೇನು ಮಿಕ್ಸ್ ಮಾಡಿರ್ತಾರೆ ನಮ್ಮ ಆಯುರ್ವೇದ ಬ್ರ್ಯಾಂಡಲ್ಲೇ ನೋಡಿ, ಫುಲ್ ಡೀಟೇಲಾಗಿ ಕೊಟ್ಬಿಟ್ಟಿದ್ದಾರೆ. ಇದನ್ನು 30 ನಿಮಿಷ ಅಪ್ಲೈ ಮಾಡಬೇಕು ಕೂದಲಿಗೆ. ಮತ್ತು ಇನ್ನೇನೋ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಇನ್ಸ್ಟ್ರಕ್ಷನ್ಸ್ ಇದೆ, ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇದನ್ನು ಕುಡಿಯೋ ನೀರು ಹಾಕಿ ಕಲಿಸ್ಬೇಕು. ಇದನ್ನು ಕುಡಿಯೋ ನೀರು ಹಾಕಿ ಕಲಿಸ್ತಾ ಇದ್ದೀನಿ. ಒಂದು 30 ಮಿನಿಟ್ಸ್ ಇದು ಕೂದಲಲ್ಲಿ ಇರಬೇಕಾಗತ್ತೆ ಫ್ರೆಂಡ್ಸ್. ಓಕೆ, ಹಾಕ್ತಿರಲ್ಲ, ಅವ್ರಿಗೆ ಗೊತ್ತಿರುತ್ತೆ ಕನ್ಸಿಸ್ಟೆನ್ಸಿ ಎಷ್ಟು ಅಂತ. ಇದೇನು ಇಡೋದೆಲ್ಲ ಏನೂ ಇಲ್ಲ, ಡೈರೆಕ್ಟಾಗಿ ಅಪ್ಲೈ ಮಾಡಬೇಕು. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ, ಜಾಸ್ತಿ ತಡ ಮಾಡೋದು. ಓಕೆ, ನೋಡಿದ್ರಲ್ಲ ಯಾವ ರೀತಿ ಮಾಡೋದು ಅಂತ. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಸೊ ಅದನ್ನೇನು ಕಲಸಿ ಇಡಬೇಕು ಅಂತ ಏನೂ ಇಲ್ಲ, ಬಟ್ ಆರ್ಗ್ಯಾನಿಕ್ ಹೆಲ್ತ್ಗೆ ಏನೂ ಪ್ರಾಬ್ಲಮ್ ಆಗಲ್ಲ, ಬಟ್ ಪ್ಯಾಚ್ ಟೆಸ್ಟ್ ಮಾಡಬೇಕಾಗತ್ತೆ. ಫೈನ್, ಇದಿಷ್ಟು ಹೇಳಿಬಿಟ್ಟು ಫಸ್ಟು ನೀಟಾಗಿ ಸಿಕ್ ತಕ್ಕೊಂಡಿರೋಣ ಕೂದಲಲ್ಲಿ. ನಾನು ಅದನ್ನೇ ಯೂಸ್ ಮಾಡೋದು, ನನಗೇನು ಹೇರ್ ಫಾಲ್ ಅಂತ ಏನೂ ಇಲ್ಲ ಫ್ರೆಂಡ್ಸ್. ಓಕೆ, ಫಸ್ಟು ಬಿಳಿ ಕೂದಲು ತೋರಿಸ್ಬಿಡ್ತೀನಿ ನೋಡಿ, ಕಾಣ್ತಿದೆಯಲ್ಲ? ಕೆಲವ್ರಿಗೆ ಒಳಗಡೆ ಇರುತ್ತೆ, ನನಗೆ ಈ ಥರ ಇಲ್ಲಿದೆ ನೋಡಿ ಮುಂಭಾಗ. ಓಕೆ, ನಾ ಹೇಳ್ದಂಗೆ ದುಡ್ಡು ಕೊಟ್ಟು ಕಾಯಿಲೆ ತೊಗೊಂಡು ಬಂದಂಗೆ ಕೆಮಿಕಲ್ ಹೇರ್ ಡೈ. ಸೀಗೆಕಾಯಿ, ಅಲೋವೆರಾ ಜೆಲ್ಲು, ಆಮ್ಲ ಮತ್ತು ಖಾತಾ ಪೌಡರ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ ನೋಡಿ. ಇದು ಎಲ್ಲಾದರೂ ಗೂಗಲಲ್ಲಿ ಸರ್ಚ್ ಮಾಡಿ. ಖಾತಾ ಪೌಡರ್ ಒಂದು ಮರದ ಚಕ್ಕೆ, ಅದು ಮರ ಆ್ಯಕ್ಚುಲಿ ಮರದ ಚಕ್ಕೆಯ ಪುಡಿ ಕಪ್ಪು ಕಲರ್ ಬರೋದಕ್ಕೆ ಯೂಸ್ ಮಾಡ್ತಾರೆ. ಓಕೆ, ಈಗ ನಾನು ಒಂದು ಚೂರು ಚೂರೇ ತೊಗೊಂಡು ಅಪ್ಲೈ ಮಾಡ್ತಾ ಹೋಗ್ತೀನಿ. ನಾನು ಸುಮಾರು ಒಂದು 8-9 ಮಂತ್ಸಿಂದ ಇದನ್ನೇ ಯೂಸ್ ಮಾಡೋದು. ನಾನು ಡೈ ಹಾಕಲ್ಲ, ಅಂದರೆ I mean the chemical based ones ಹಾಕಲ್ಲ, ರೈಟ್? ಇದು organic, no side effects. So ನೀಟಾಗಿ ಆಮೇಲೆ ಒಂದು ಸಲ ಬಾಚ್ಕೊಂಡ್ಬಿಡ್ತೀನಿ, ಸೊ ಅದು ಕ್ಲೀನಾಗಿ ಕುತ್ಕೊಳ್ಳುತ್ತೆ. ರೈಟ್? ಯಾರಾದರೂ ಇದ್ದರೆ ಒಂದು ಹೆಲ್ಪ್ ತೊಗೊಬೋದು. ಕೈ ಕಲರ್ ಆಗುತ್ತೆ, ಆ ಥರ ಏನೂ ಇಲ್ಲ ಇಲ್ಲಿ. ಅಲ್ಲಿ ಕೆಮಿಕಲ್ ಹಾಕಿರ್ತಾರೆ, ನಿಮಗೆ ಕೈ ಕಲರ್ ಆಗುತ್ತೆ. ಓಕೆ, ಇಲ್ಲಿ ಒಂದೊಂದು ಭಾಗಕ್ಕೂ ಈಗ ಕಾಮನ್ ಆಗೋಗಿದೆ ಬಿಳಿ ಕೂದಲು ಪ್ರತಿಯೊಬ್ರಿಗೂ. ದಯವಿಟ್ಟು ಹೊಸಬ್ರು ಯಾರಾದರೂ ನೋಡ್ತೀರೆ, ನಿಮ್ಗೆ ಬಿಳಿ ಕೂದಲು ಇರಲಿಲ್ಲ, ಸುಮ್ಮನೆ ಕಪ್ಪು ಕೂದಲು ಮೇಲೆ ಹಾಕಿದ್ರಿ ಅಂತ ದಯವಿಟ್ಟು ಕಮೆಂಟ್ ಹಾಕಬೇಡಿ. ಸುಮಾರು ಒಂದು ವಾರದಿಂದ ನಾನು ವೀಡಿಯೋಸ್ ಮಾಡಬೇಕಾದ್ರೆ ಬಿಳಿ ಕೂದಲು ಕಾಣ್ತಾನೆ ಇತ್ತು. ಇವಾಗಲೂ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ವೀಡಿಯೋ ಮಧ್ಯದಲ್ಲಿ ನೋಡಿಬಿಟ್ಟು ಕಮೆಂಟ್ ಹಾಕಬೇಡಿ. ಕೆಲವ್ರು ಮಾಡ್ತಾರೆ, ಅವ್ರಿಗೆ ಹೇಳಿದ್ದು. 50 ರುಪೀಸ್ ಅ ಪ್ಯಾಕೆಟು. ನಾನು ಅದು ಬೆಲೆ ಹೇಳೋಕ್ಕೆ ಮರೆತೆ, 50 ರುಪೀಸ್ ಅದು. ಸೊ ನಾರ್ಮಲ್ ಡೈ ಯಾವ ರೀತಿ ಅಪ್ಲೈ ಮಾಡ್ತೀರೋ ಆ ರೀತಿ ಅಪ್ಲೈ ಮಾಡ್ಕೊಳ್ಳಿ. ಓಕೆ, ನಾನು ಸ್ವಲ್ಪ ಸ್ಲೋವಾಗಿ ಅಪ್ಲೈ ಮಾಡ್ತಾಯಿದ್ದೀನಿ, ಯಾಕಂದರೆ ಒಂದೊಂದು ಕೂದಲು. ಓಕೆ, ಅಪ್ಲೈ ಮಾಡಿ ಮಾಡಿ ಈ ಥರ ಬಾಚ್ಬಿಟ್ರೆ ನೋಡಿ, ಅಪ್ಲೈ ಮಾಡಿ ಮಾಡಿ ಈ ಥರ ಬಾಚ್ಬಿಟ್ರೆ ನಿಮ್ಗೆ ಕ್ಲೀನಾಗಿ ಕುತ್ಕೊಳ್ಳುತ್ತೆ ಡೈ. ಒಂದು ಕಡೆ ಜಾಸ್ತಿ ಕುತ್ಕೊಳ್ಳೋದು, ಒಂದು ಕಡೆ ಕಮ್ಮಿ ಕುತ್ಕೊಳ್ಳೋದು, ಆ ಥರ ಆಗೋದಿಲ್ಲ.
ಏನು ಹೆದರ್ಕೊಳ್ಳೋದು ಬೇಡ, ಯಾಕಂದರೆ ನೀವು ಬೇರೆ ಕೆಮಿಕಲ್ ಡೈ ಹಾಕಿದ ತಕ್ಷಣ ಚರ್ಮಕ್ಕೆ ಹೆಂಗೆ ಅಂಟ್ಕೊಳ್ಳುತ್ತೆ ಅಲ್ವಾ, ಇದೇನಿಲ್ಲ. ಮುಂಭಾಗ ಪುಡಿ ಕೂದಲಿರುತ್ತೆ, ಅದಕ್ಕೆಲ್ಲ ಅಪ್ಲೈ ಮಾಡಿ. ನೋಡಿ ಫ್ರೆಂಡ್ಸ್, ಕೈಯಲ್ಲಿ ಹಾಕೊಂಬಿಟ್ಟೆ ಕೊನೆಯಲ್ಲಿ ನಾನು. ಸೊ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ. ಓಕೆ, ನೀವು ಅದೇ ಕೆಮಿಕಲ್ ಹಾಕ್ಕೊಂಡ್ರೆ ನೀವು ಕೈಯಲ್ಲಿ ಒಂದು ಡ್ರಾಪ್ ಇತ್ತು ಅಂದರೆ ಕತೆ ಅಷ್ಟೇ. ನೋಡಿ, ಇದು ನೀಟಾಗಿ ವಾಶ್ ಮಾಡಿ ತೋರಿಸ್ತೇನೆ ನಿಮ್ಮ ಜೊತೆ. ಸೊ ಇದರಲ್ಲೇ ಗೊತ್ತಾಗುತ್ತೆ this is not chemical ಅಂತ. ನೋಡಿ, ನೀವು ಕೆಮಿಕಲ್ ಒಂದು ಡ್ರಾಪ್ ಇತ್ತು ಅಂದರೆ ನಿಮಗೆ ಇದಾಗೋಗುತ್ತೆ. ನೋಡಿ, ಅಬ್ಸಲ್ಯೂಟ್ಲಿ not chemical. Chemical ಒಂಚೂರು ಅವ್ರು ಆ್ಯಡ್ ಮಾಡಿಲ್ಲ. ಓಕೆ, ಇಲ್ಲಿ ನೀಟಾಗಿ ಒಂದು ಕಾಟನ್ ಸಹಾಯದಿಂದ ಕ್ಲೀನಾಗಿ ವೈಪ್ ಮಾಡ್ಕೊಂಡು ಸುಮಾರು ಒಂದು 30 ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. 30 ಮಿನಿಟ್ಸ್ ಇದೆ, 30 ನಿಮಿಷ ಇದೆ. ಈಗ ನಾನು ವಾಶ್ ಮಾಡ್ತೀನಿ ಹೇರ್. ಓಕೆನಾ? ನೋಡಿ, 30 ಮಿನಿಟ್ಸ್ ಇರಬೇಕಷ್ಟೇ. ಓಕೆನಾ? ವಾಶ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಇದೆ. ನೋಡಿ, ಹೇರ್ ವಾಶ್ ಮಾಡಿದ್ದೀನಿ ಈಗ. ಓಕೆ, ಸ್ವಲ್ಪ ಡ್ರೈ ಆಗಲಿ ಕೂದಲು, ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಇದೆ ಅಂತ. ಓಕೆ, ಸ್ವಲ್ಪ ಒಂದು 10-15 ಮಿನಿಟ್ಸ್ ಡ್ರೈ ಆಗಲಿ. ಓಕೆ, ಅದಕ್ಕೆ ಮುಂಚೆ ಒಂದು ಸ್ಮಾಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ವೈಶಾಲಿ ಮ್ಯಾಮ್ ಅನಿಸುತ್ತೆ, ಅವರು ಎಲ್ಲ ಪ್ರಾಡಕ್ಟ್ಸ್ ತರಿಸ್ಕೊಂಡಿದ್ದೀನಿ ಅಂತ ಕಮೆಂಟ್ ಸೆಕ್ಷನ್ ಹಾಕಿದ್ದಾರೆ ನನಗೆ. ಮ್ಯಾಮ್, ನೀವೇನು ಮಾಡಿ, ಇವತ್ತು ರಾತ್ರಿ ಮುಲತಿ, ಅಲ್ಲಿ ಮುಲ್ತಾನಿ ಮಿಟ್ಟಿ ಎಲ್ಲ ಮುಲತಿನ ಕುಡಿಯೋ ನೀರಲ್ಲಿ ಕಲಿಸ್ಬಿಟ್ಟು ಒಂದು ಅರ್ಧ ಕಾಲು ಚಮಚ ತೊಗೊಳ್ಳಿ, ಕಾಲು ಚಮಚ ಪ್ಯಾಚ್ ಟೆಸ್ಟ್ ಹೇಳ್ತಿದ್ದೀನಿ. ಎಲ್ಲ ಕೆಲಸ ಮುಗಿದ್ಮೇಲೆ ರಾತ್ರಿ ನೀವು ಮಲ್ಗೋಕ್ಕೆ ಮುಂಚೆ ಇಲ್ಲಿ ಈ ಪೋರ್ಷನ್ ಅಪ್ಲೈ ಮಾಡಿಬಿಟ್ಟು ಆ ಪೇಸ್ಟ್ನ ಅಪ್ಲೈ ಮಾಡಿ ಮಲ್ಕೊಳ್ಬೇಕು. ಬೆಳಗ್ಗೆ ಎದ್ದು ನಿಮಗೆ ಉರಿ, ಇರಿಟೇಷನ್ ಏನೂ ಆಗಿಲ್ಲ ಅಂದರೆ ನೀವು ನಾಳೆ ರೆಮಿಡಿ ಸ್ಟಾರ್ಟ್ ಮಾಡಿ. ಇರಿಟೇಷನ್ ಆದರೆ ನೀವು ಸ್ಟಾಪ್ ಮಾಡಬೇಕಾದ್ರೆ ಅದು ನಿಮ್ಗೆ ಆಗಲ್ಲ ಅಂತ ಅರ್ಥ. ಆಗಲಿಲ್ಲ ಅಂದಿದ್ದ ಪಕ್ಷದಲ್ಲಿ ಉರಿ, ನೆವೆ, ಇರಿಟೇಷನು, ರೆಡ್ನೆಸ್ ಏನೂ ಆಗಬಾರ್ದು. ಮುಲತಿ ಆಯಿತಾ. ನಾಳೆ ಬೆಳಗ್ಗೆ ನೀವು ಕಾಟನಲ್ಲಿ ಮುಖನ ಚೆನ್ನಾಗಿ ಹತ್ಬಿಟ್ಟು ಹಸಿ ಹಾಲಲ್ಲಿ ಮುಖಾನ ವೈಪ್ ಮಾಡಿ. ಓಕೆ, 2ರಿಂದ 3 ಸಲ ಬೇರೆ ಬೇರೆ ಕಾಟನಲ್ಲಿ ಮುಖ ವೈಪ್ ಮಾಡಿದ್ರೆ ಓಪನ್ ಪೋರ್ಸ್ ಎಲ್ಲ ಓಪನ್ ಆಗುತ್ತೆ, ಮುಖ ಶುದ್ಧಿ ಆಗುತ್ತೆ, ಕ್ಲೀನ್ ಆಗುತ್ತೆ. ಓಕೆ, ಆವಾಗ ನೀವು ಇದೇ ಮುಲತಿಗೆ ಸ್ವಲ್ಪ ಸಿಹಿ ಮೊಸರು, ಒಂದಿನದ ಮೊಸರು, ಹುಳಿ ಮೊಸರು ಬೇಡ, ಮನೇಲಿ ಎಪ್ಪಾಕಿರೋದು. ಹೊರಗಡೆ ತೊಗೊಂಡ್ರೆ ಪ್ರಿಸರ್ವೇಟಿವ್ ಹಾಕಿರ್ತಾರೆ, ಯಾಕಂದರೆ ನೀವು ಒಂದು ವಾರ ಇಟ್ಕೊಳ್ಬೇಕಲ್ಲ ಮನೇಲಿ. ಸೊ ಮನೇಲಾದರೆ ವಾಸನೆ ಬಂದುಬಿಡುತ್ತೆ 2-3 ದಿನಕ್ಕೆ. ಸೊ ನಾನು ಹೇಳ್ತಿರೋದು ಒಂದಿನದ ಮೊಸರು. ಅದನ್ನು ಕಲಿಸ್ಬಿಟ್ಟು ಅರ್ಧ ಚಮಚ ಮೊಸರು, ಅರ್ಧ ಚಮಚ ಮುಲತಿಗೆ ಮುಕ್ಕಾಲು ಚಮಚ ಸಿಹಿ ಮೊಸರು ಕಲಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿರೋ ಮೊಸರಾದರೆ ಇನ್ನೂ ಚೆನ್ನಾಗಿರುತ್ತೆ. ಅಪ್ಲೈ ಮಾಡ್ಕೊಳ್ಳಿ ಮುಖದ ಮೇಲೆ. ಅಪ್ಲೈ ಮಾಡಿ 8ರಿಂದ 12ರಿಂದ 13 ನಿಮಿಷ, 15 ನಿಮಿಷದೊಳಗೆ ಅಂತ ಇಟ್ಕೊಳ್ಳಿ. ತೆಗೆದುಬಿಡಿ, ಡ್ರೈ ಆಗಬಾರ್ದು ಅದು. ಸೆಮಿ ಡ್ರೈ ಆದರೂ ಚಿಂತೆ ಇಲ್ಲ, ವೈಪ್ ಮಾಡಿ. ನಿಮ್ಗೆ ಇದೇ ಥರ ಮಾಡ್ಕೊಂಬನ್ನಿ. ನಾನು ಹೇಳ್ತಿರೋದು ವೈಶಾಲಿ ಮ್ಯಾಮ್ಗೆ, ಇದೇ ಥರ ಮಾಡ್ಕೊಂಬನ್ನಿ 3ರಿಂದ 4 ದಿನ. 5ನೇ ದಿನಕ್ಕೆ ನನಗೆ ನಿಮ್ಮ ಫೀಡ್ಬ್ಯಾಕ್ ಕೊಡಿ, ಓಕೆನಾ? ಮುಲತಿ ಮಾತ್ರ ಅಪ್ಲೈ ಮಾಡಿ. ಈಗ ನಲಪ ಮರಾಠಿ ಕೇರಳ ಟೀ ಆಯಿಲ್ ಪಕ್ಕಕ್ಕಿರಲಿ, ಈಗ ಉಪಯೋಗಿಸ್ಬೇಡಿ. ಫಸ್ಟ್ ಇದನ್ನು ಮಾಡ್ಕೊಳ್ಳಿ. ಮೂಗು ಮೇಲಿತ್ತು ಆಯಿಲಿ ಸ್ಕಿನ್ ಅಂತ ಹೇಳ್ತೀರಾ, ದಯವಿಟ್ಟು ಕಡಲೆ ಹಿಟ್ಟು ಹಸಿ ಹಾಲಲ್ಲಿ ಮುಖನ ಕ್ಲೀನ್. ನೀವು ಹಸಿ ಹಾಲು ತೊಗೊಬೇಡಿ, ಕಡಲೆ ಹಿಟ್ಟು ಅರ್ಧ ಚಮಚ ಅಂದರೆ ಮುಕ್ಕಾಲು ಚಮಚಕ್ಕಿಂತ ಕಮ್ಮಿ ಹಸಿ ಹಾಲು ತೊಗೊಂಡು ಮಿಕ್ಸ್ ಮಾಡಿ ಮಸಾಜ್ ಮಾಡಿ ಮುಖನ ವೈಪ್ ಮಾಡಿ. ಸೋಪ್ ಬಿಟ್ಬಿಡಿ, ಕಡಲೆ ಹಿಟ್ಟಲ್ಲಿ ಮುಖ ತೊಳಿತೀರಿ. ಆಯಿಲಿ ಸ್ಕಿನ್ ಇರೋರಿಗೆ ಹೇಳ್ತಿರೋದು, ಓಕೆ. ಸ್ವಲ್ಪ ಆಯಿಲ್ನೆಸ್ ಕಮ್ಮಿ ಆಗುತ್ತೆ. ಸೊ ಮುಲತಿನ ಅಪ್ಲೈ ಮಾಡಿ ನನಗೆ 5ನೇ ದಿನಕ್ಕೆ ನೀವು ಫೀಡ್ಬ್ಯಾಕ್ ಕೊಡಬೇಕು. ಅದು ನೀವು ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಬೇಕು. ಇವಾಗ ಅರ್ಥ ಆಯ್ತಲ್ಲ ನಿಮ್ಗೆ ಪ್ಯಾಚ್ ಟೆಸ್ಟು? ಫೈನ್. ಇದೊಂದು 15 ನಿಮಿಷ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಈಗ ಕಂಪ್ಲೀಟಾಗಿ ಆರಿದೆ. ಒಂದು 10% ಮಾಯಿಶ್ಚರೈಸರ್ ಇದೆ, ಬಟ್ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲೆಲ್ಲಿ ನಾನು ಡೈ ಹಚ್ಚಿದ್ನೋ ಕಂಪ್ಲೀಟ್ ಕೂದಲಿಗೆ ಹಚ್ಚಿದ್ದೀನಿ ನೋಡಿ. ಓಕೆನಾ? ಸೊ ನನಗೇನೋ ಇದು ತುಂಬ ಚೆನ್ನಾಗಿದೆ ಅನಿಸ್ತು. ಸಾಫ್ಟಾಗೂ ಇದೆ ಕೂದಲು. ನಾನು ಶ್ಯಾಂಪೂ ಮಾಡಿಲ್ಲ, ಯೂಶ್ವಲಿ ಶ್ಯಾಂಪೂ ಮಾಡಲ್ಲ. ಸೊ 50 ರೂಪಾಯಿಗೆ ಆರ್ಗ್ಯಾನಿಕ್ ಡೈ, ಕೆಮಿಕಲ್ ಡೈ ಎಲ್ಲ ಕೊಟ್ಟು ಕಾಯಿಲೆ ಬರ್ಸ್ಕೊಳ್ಳೋದಕ್ಕಿಂತ ಈ ಥರ ಅದ್ಭುತವಾದ ಹೇರ್ ಡೈ. ಸೊ ಇನ್ನು 10% ಮಾಯಿಶ್ಚರೈಸರ್ ಕೂದಲಲ್ಲಿದೆ, ಸ್ವಲ್ಪ ತ್ಯಾವ ಇದೆ ಕೂದಲು. ಮತ್ತು ಹೇರ್ ಫಾಲ್ ಆಗಲಿಲ್ಲ ನನಗೆ. ಇವತ್ತಂತೂ ಒಂದು ಅಥವಾ ಎರಡು ಕೂದಲು ಬೀಳೋದು ನಾರ್ಮಲ್, ಇದು ಬರುತ್ತಲ್ಲ ಉಂಡು ಉಂಡೆ ಥರ. So it is not good. Healthy ಕೂದಲು ಆರ್ಗ್ಯಾನಿಕ್ ಡೈಯಲ್ಲಿ, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಮತ್ತೆ ಹೇಳ್ತಿದ್ದೀನಿ, ಶೀಗೆಕಾಯಿ, ಆಮ್ಲ ಮತ್ತು ನಾನೀಗಾಗಲೇ ಹೇಳಿದ್ದೀನಿ ನಲ್ಲಿಕಾಯಿ, ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ ಸಿ, ನಮ್ಮ ಪಿಗ್ಮೆಂಟೇಷನ್ ಜೊತೆ ಇನ್ನರ್ ಇದಕ್ಕೂ ಒಳ್ಳೆಯದು ಅಂತ ಹೇಳಿದ್ದೀನಿ. ಆ್ಯಂಟಿ ಆಕ್ಸಿಡೆಂಟ್, ಸ್ಕಿನ್ ಗ್ಲೋ ಆಗುತ್ತೆ. ಖಾಲಿ ಹೊಟ್ಟೆಲಿ ಒಂದೊಂದು ನಲ್ಲಿಕಾಯಿ ತಿನ್ನಿ. ಮತ್ತು ದಾಸವಾಳ.
ಸುಮಾರಷ್ಟು ಶ್ಯಾಂಪೂಲಿ ದಾಸವಾಳ ಇರುತ್ತೆ, ಬಟ್ ಡೈಯಲ್ಲಿ ಫಸ್ಟ್ ಟೈಮ್ ಶೀಗೆಕಾಯಿ ಮತ್ತು ಕಾತಾ ಪೌಡ್ರು ಮತ್ತು ಅಲೋವೆರಾ ಜೆಲ್ ನೀವು ನೋಡ್ತಾ ಇರೋದು. ಓಕೆ, ಸೊ ಕಣ್ಣು ಮುಚ್ಕೊಂಡು ಇದನ್ನು ಬೈ ಮಾಡಿ ಪ್ಯಾಚ್ ಟೆಸ್ಟ್ ಮಾಡಬೇಕು. ಪ್ಯಾಚ್ ಟೆಸ್ಟ್ ಅಂದರೆ ಒಂದು ಎರಡು ಕೂದಲು ನೋಡಿ, ಒಂದಿಷ್ಟೇ ಎಷ್ಟು ಕೂದಲಿಗೆ ಅಪ್ಲೈ ಮಾಡಿ, ಒಂದು 2-3 ಕೂದಲಿಗೆ ಅಪ್ಲೈ ಮಾಡಿ ಒಂದು ಅರ್ಧ ಗಂಟೆ ಬಿಡಿ. ನಿಮ್ಗೆ ಹೇರ್ ಫಾಲ್ ಏನೂ ಆಗಲಿಲ್ಲ, ಕೂದಲಿದ್ದೇನಾಗಿಲ್ಲ ಅಂದರೆ ಯೂಸ್ ಮಾಡ್ಕೊಳ್ಳಿ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ನನಗೇನೋ ಇದಕ್ಕೆ 100ಗೆ 1000% ಕೊಡ್ತೀನಿ. ಕೆಮಿಕಲ್ ಹಾಕ್ಕೊಂಡು ಒಂದು ನಿಮಿಷದಲ್ಲಿ ನಮಗೆ ಕಲರ್ ಬಂದುಬಿಡುತ್ತೆ, ಅದು ಒಂದು ತಿಂಗಳವರೆಗೂ ಇರುತ್ತೆ. ನಾನು ಇದನ್ನು ಹೇಳ್ತೀನಿ 30 to 40 days. ನೀವು ಹಾಕಿ ಉಜ್ಜಲಿಲ್ಲ ಅಂದರೆ 40 ಡೇಸ್ ಮೇಲೂ ಬರುತ್ತೆ. ಓಕೆನಾ? ಸೊ it depends ನಾವು ಯಾವ ರೀತಿ ಮೇಂಟೈನ್ ಮಾಡ್ತೀವಿ ಅಂತ. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ಅಂತ ಹೇಳ್ತಾ, ಹೊಸಬ್ರು ಯಾರಾದ್ರು ನೋಡ್ತೀರಿ ನನ್ನ ಚಾನಲ್ನ ಹೈಪ್ ಮಾಡಿ. ಹೈಪ್ ಮಾಡೋದ್ರಿಂದ 1 ರೂಪಾಯಿ ನಿಮ್ಗೆ ಖರ್ಚಾಗಲ್ಲ, ನನಗೂ 1 ರೂಪಾಯಿ ಬರೋಲ್ಲ, ಪಾಯಿಂಟ್ಸ್ ಕೊಡ್ತಾರೆ ಅಷ್ಟೇ ಯೂಟ್ಯೂಬು, ಏನೋ ಕಂಟೆಂಟ್ ಇದೆ ವೀಡಿಯೋಲಿ ಅಂತ ಹೇಳ್ತಾ, ಯಾರ್ಯಾರಿಗೆ ಬೇಕೋ ಇದ್ರದ್ದು ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ನಾನು ಲಿಂಕ್ ಕೊಡ್ತೀನಿ, ನೀವು ಬೈ ಮಾಡೋರಂತೆ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇದು ಯಾವುದು ಪ್ರಮೋಷನ್ ಅಲ್ಲ, ಓಕೆನಾ? ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಒಂದು ಪ್ಯಾಕೆಟ್ ಮುಗಿಸಿದ್ಮೇಲೆ ಇನ್ನೊಂದು ಪ್ಯಾಕೆಟಲ್ಲಿ ಸ್ವಲ್ಪ ಖಾಲಿ ಮಾಡಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಓಕೆನಾ? ಸುಮಾರು ಒಂದು 6 ತಿಂಗಳಿಂದ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ ನಾನು, ಒಂದು 30 ಡೇಸ್ ಒನ್ಸ್. ಸೊ ಬಿಳಿ ಕೂದಲು ಯಾರೂ ಇಲ್ಲ ಅಂತ ಅಂದ್ಕೊಂಬೇಡಿ, ಯಾಕಂದರೆ ಪ್ರೀವಿಯಸ್ ವೀಡಿಯೋಸಲ್ಲೆಲ್ಲ ಬಿಳಿ ಕೂದಲು ನಿಮ್ಗೆ ಕಾಣ್ತಿತ್ತು. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ, ಹೋಗಲ್ಲ. Thank you for watching.